ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು Halkova ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮೈದಾನ ಬಳಸದೆ ಒಂದು ಕಪ್ಪು ಹುರುಕಡಲೆಯಿಂದ ತುಂಬಾ ಸಾಫ್ಟ್ ಆಗಿರುವಂಥ Halkova ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತೀನಿ. Nineties kid ಆದವ್ರಿಗಾದರೆ ಗೊತ್ತಿರುತ್ತೆ Halkova ಏನು ಅಂತ. ನಾವು ಈ Halkova ಇಪ್ಪತ್ತೈದು ಪೈಸೆ ನಾಲ್ಕಣಿ ಅಂತ ಕರೀತಾರಲ್ಲ, ಅದನ್ನು ಕೊಟ್ಟು ತೊಗೊಂಡು ತಿಂತಾ ಇದ್ವಿ. ಅಷ್ಟು ರುಚಿಯಾಗಿತ್ತು. ಈವನ್ ಎಲ್ಲ ನೈಂಟೀಸ್ ಕಿಡ್ಗೆ ಫೇವ್ರೇಟ್ ಅಂತ ಹೇಳ್ಬೋದು. ಈಗಿನ ಜನರೇಷನ್ ಹುಡುಗರಿಗೆ ಈ ರೀತಿ Halkova ಗೊತ್ತಿಲ್ಲ ಅನ್ಸುತ್ತೆ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಕಪ್ಪಿನಷ್ಟು ನಾನು ಹುರುಕಡ್ಲೆನ ತಗೊಂಡಿದ್ದೀನಿ. ಸಾಫ್ಟ್ ಆಗಿರುವಂತ ಮೆತ್ತಗಿರುವಂತ ಹುರುಕಡ್ಲೆನ ತಗೋಬೇಡಿ, ಫ್ರೆಶ್ ಆಗಿರುವಂತ ಹುರುಕಡ್ಲೆನ ತಗೊಳ್ಳಿ. ಒಂದ್ ವೇಳೆ ಹುರುಕಡ್ಲೆ ಮೆತ್ತಗಿತ್ತು ಅಂದ್ರೆ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ನಂತರ ತಗೊಳ್ಳಿ. ಒಂದು ಕಪ್ ಹುರುಕಡ್ಲೆನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕೊಂತಿದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ನೀವು ಸಕ್ಕರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಜಾಸ್ತಿ ಪ್ರಮಾಣದಲ್ಲಿ ತಿಂತೀನಿ, ಸಕ್ಕರೆ ಜಾಸ್ತಿ ಬೇಕು ಅನ್ನೋದ್ರೆ ಒಂದೂವರೆ ಕಪ್ಪಷ್ಟು ತಗೋಬೋದು. ಬಟ್ ಒಂದು ಕಪ್ಪು ಸಾಕು. ಒಂದು ಕಪ್ಪು ಹುರುಕಡ್ಲೆಗೆ ಒಂದು ಕಪ್ಪು ಸಕ್ಕರೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು ಸಣ್ಣದಾಗಿ ಫೈನಾಗಿ ಪೌಡ್ರ್ ಥರ ಮಾಡ್ಕೋಬೇಕು. ನೋಡ್ತಿದ್ದೀರಾ ವಿಡಿಯೋದಲ್ಲಿ ಆಗಿದೆಲ್ಲ, ಇದೇ ಥರನೇ ಫೈನಾಗಿ ಪೌಡ್ರ್ ಥರ ಆಗಬೇಕು. ಯಾವುದೇ ಕಾರಣಕ್ಕೂ ತರಿ ತರಿಯಾಗಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಬೆಲ್ ಬಟನ್ ಇದೆ ಅಲ್ಲ, ಅದನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರೆ ಇಷ್ಟು ಫೈನಾಗಿ ಪೌಡ್ರ್ ಆಗಿದೆ. ಇವಾಗ ಇದು ಸೈಡಿಗಿರಲಿ. ನಂತರ ಒಂದು ಕಡಾಯಲ್ಲಿ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಿನಷ್ಟು ನಾನು ತುಪ್ಪ ಹಾಕ್ತಿದ್ದೀನಿ. ಯಾವ ಕಪ್ಪಲ್ಲಿ ನಾವು ಹುರುಕಡಲೆ ಸಕ್ಕರೆ ತೊಗೊಂಡಿರ್ತೀವೋ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಿನಷ್ಟು ತುಪ್ಪ ತಗೋಬೇಕು. ಒಂದು ವೇಳೆ ನಿಮಗೆ ತುಪ್ಪ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಯಾವುದೇ ಫ್ಲೇವರ್ ಇಲ್ಲದೆ ಎಣ್ಣೆ ತಗೋಬೇಕು. ಅಂದರೆ ಸನ್ಫ್ಲವರ್ ಆಯಿಲ್ ಬರುತ್ತಲ್ಲ ಅದು. ಜಸ್ಟ್ ತುಪ್ಪ ಕರಗಬೇಕಷ್ಟೇ, ಜಾಸ್ತಿ ಬಿಸಿ ಆಗಬಾರ್ದು. ಮರಳು ಮರಳಾಗಿರುತ್ತಲ್ಲ ಅದು, ಜಸ್ಟ್ ಈ ರೀತಿ ತುಪ್ಪ ಆಗಬೇಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಮಾಡೋದೆಷ್ಟು ಸಿಂಪಲ್ ಅಂದರೆ ಮೂರೇ ಪದಾರ್ಥ, ಮೂರೇ ನಿಮಿಷ ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಬೇಡವೇ ಬೇಡ. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ತಣ್ಣಗಾಕೋಕ್ಕಿಂತ ಮುಂಚೆನೇ ಆಲ್ರೆಡಿ ಮಿಕ್ಸಿ ಮಾಡಿರುವಂಥ ಹುರುಕಡಲೆ ಮತ್ತು ಸಕ್ಕರೆ ಪುಡಿನ ಹಾಕ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ಮೇಲೆ ಹಾಕೊಳ್ಳಿ. ಮಕ್ಕಳು ಏನಾದರೂ ಸ್ವೀಟ್ ಕೇಳಿದಾಗ ಮಾಡ್ಕೊಡೋಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಏನಿಲ್ಲ ಅಂದರೂ ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಕಾಗುತ್ತೆ. ಬಟ್ ಈ ರೆಸಿಪಿ ಜಸ್ಟ್ ಮೂರಿಂದ ನಾಲ್ಕು ನಿಮಿಷ ಅಷ್ಟೇ ಸಾಕು. ಈ Halkova ಕೆಲವೊಬ್ರು ಮೈದಾ ಹಿಟ್ಟಿನಿಂದ ಮಾಡ್ತಾರೆ. ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಮೈದಾ ಹಿಟ್ಟು ಅನ್ನೋದ್ರಿಂದ ಕಡಿಮೆ ಸಮಯದಲ್ಲಿ ಆಗಬೇಕು ಅನ್ನೋದಕ್ಕೋಸ್ಕರ ಹುರುಕಡ್ಲೆಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಒಂದ್ಸರಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಹೇಳ್ತಿದ್ದೀನಿ, ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರೆ ಕನ್ಸಿಸ್ಟೆನ್ಸಿ ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಈ ಥರ ಆಗಿದೆ. ಹೀಗೆ ಆಗಬೇಕು. ತುಪ್ಪ ಮತ್ತು ಹುರುಕಡಲೆ ಮತ್ತು ಸಕ್ಕರೆ ಕರೆಕ್ಟ್ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ತುಪ್ಪ ಜಾಸ್ತಿ ಬೇಕು ಅಂತ ಜಾಸ್ತಿ ಹಾಕ್ಕೋಬೇಡಿ, ಕರೆಕ್ಟಾಗಿ ಅರ್ಧ ಕಪ್ಪಿನಷ್ಟು ಮಾತ್ರ ಹಾಕ್ಕೊಳ್ಳಿ.
ನಂತರ ಈ ರೀತಿ ಯಾವುದಾದ್ರೂ ಒಂದು ಬೌಲಲ್ಲಿ ನಾನು ಬಟರ್ ಪೇಪರ್ ಹಾಕಿಬಿಟ್ಟು ಅದ್ರ ಮೇಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀವು ಬಟರ್ ಪೇಪರ್ ಹಾಕಬೇಕು ಅಂತ ಏನಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ತುಪ್ಪ ಸವರ್ಬಿಟ್ಟಾದರೂ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಬಟ್ Halkova ಕಾಮನ್ ಆಗಿ ಸ್ಕ್ವಯರ್ ಶೇಪಲ್ಲೇ ಇರುತ್ತೆ, ಅದಕ್ಕೋಸ್ಕರ ಅದೇ ರೀತಿಯಾಗಿರಲಿ, ಅದೇ ಫ್ಲೇವರ್ ಬರಲಿ, ಆ ದಿನಗಳೆಲ್ಲ ನೆನಪಿಸ್ಲಿ ಅಂತ ನಾನು ಈ ರೀತಿ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಸ್ಪ್ರೆಡ್ ಮಾಡಿದ ಮೇಲೆ ಈ ರೀತಿ ಒಂದ್ಸರಿ ಟ್ಯಾಪ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಹಿಂದಲೇ ಚಾಕುವಿನ ಸಹಾಯದಿಂದ ಶೇಪ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಆರಿದ ಮೇಲೆ ಕಟ್ ಮಾಡೋಕ್ಕೆ ಬರೋದಿಲ್ಲ, ಪೀಸ್ ಪೀಸಾಗಿ ಕಟ್ ಆಗಿಬಿಡುತ್ತೆ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಪೇಷನ್ಸಿಂದ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಫ್ರಿಜ್ ಇದ್ದರೆ ಒಂದು ಎರಡು ನಿಮಿಷ ಫ್ರಿಜ್ಜಲ್ಲಿ ಇಡಿ. ಅಂದರೆ ಡೀಪ್ ಫ್ರೀಸ್ ಅಂತಾರಲ್ಲ, ಫ್ರೀಝರ್ ಅಂತ ಕರೀತಾರಲ್ಲ, ಅದರಲ್ಲಿ ಎರಡು ನಿಮಿಷ ಇಟ್ಟರೆ ಸಾಕು. ನಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ ಅಂತಂದರೆ ಒನ್ ಅವರ್ ಆದರೂ ಹೊರಗಡೆ ಇರಬೇಕು. ಈಗಂತೂ ಎಲ್ಲರ ಮನೆಯಲ್ಲೂ ಫ್ರಿಜ್ ಇದ್ದೇ ಇರುತ್ತಲ್ಲ, ಎಲ್ಲ ಶೇಪ್ಸ್ ಕಟ್ ಮಾಡ್ಕೊಂಡಿದ್ಮೇಲೆ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಿಂದ ತೆಗೆದ್ಮೇಲೆ ಅಂದರೆ ಎರಡರಿಂದ ಮೂರು ನಿಮಿಷ ಆದಮೇಲೆ ಗಟ್ಟಿಯಾಗಿದೆ ನೋಡಿ. ಇವಾಗ ಇದನ್ನು ಚಾಕುವಿನ ಸಹಾಯದಿಂದ ಆಲ್ರೆಡಿ ನಾವು ಶೇಪ್ ಕೊಟ್ಟಿರ್ತೀವಲ್ಲ, ಅದೇ ಶೇಪ್ ಮೇಲೆ ನಿಧಾನವಾಗಿ ಕಟ್ ಮಾಡ್ಕೊತಾ ಹೋಗಬೇಕು. ನಾನು ನಿಧಾನವಾಗಿ ಕಟ್ ಮಾಡ್ಕೊತಾ ಹೋಗಿದ್ದೀನಿ, ಸ್ವಲ್ಪ ಅವಸರ ಮಾಡ್ಕೋಬೇಡಿ, ಸಾಫ್ಟ್ ಆಗಿರೋದ್ರಿಂದ ಬೇಗ ಕಟ್ ಆಗಿಬಿಡುತ್ತೆ. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ಮೇಲೆ ನಾನಿವಾಗ ಇದನ್ನು ಒಂದೊಂದಾಗಿ ಪೀಸ್ನ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈ ರೀತಿ ಬಟರ್ ಪೇಪರ್ ಇದ್ದರೆ ಯೂಸ್ ಏನಪ್ಪ ಅಂದರೆ ಆರಾಮಾಗಿ ಡಿಮೌಲ್ಡ್ ಮಾಡ್ಬೋದು. ಈ ರೀತಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ನಮ್ಮ ಮನೆಯವ್ರಿಗೆ ಬಂದಮೇಲೆ ಸರ್ಪ್ರೈಸ್ ಆಗಿ ಕೊಟ್ಟರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿಂದರು, ಅಷ್ಟು ರುಚಿಯಾಗಿರುತ್ತೆ. ಯಾಕಂದರೆ ನಾವೆಲ್ಲ ನೈಂಟೀಸ್ ಕಿಡ್ ಅಂತ ಹೇಳ್ಬೋದು, ನಮಗೆ ಇವೆಲ್ಲ ಫೇವ್ರೇಟ್. ನಾವು ಎಲ್ಲ ಅಂಗಡಿಗೆ ಹೋದಾಗ ನಾಲ್ಕಣಿ ಮತ್ತು ಎಂಟಣಿ ಹಿಂಗೆಲ್ಲ ಕೊಟ್ಟು ತಗೊಂಡು ತಿಂತಾ ಇದ್ವಿ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಟೈಮ್ ಕೂಡ ಜಸ್ಟ್ ಮೂರಿಂದ ನಾಲ್ಕು ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.